ಮೂರು ಥರದವರು ಒಬ್ಬರು ನಕಲಿ ಅಂಬೇಡ್ಕರ್ ವಾದಿಗಳು ಇನ್ನೊಬ್ಬರು ಅಸಲಿ ಅಂಬೇಡ್ಕರ್ ವಾದಿಗಳು ಇನ್ನೊಬ್ಬರು ಸೀಸನ್ ಅಂಬೇಡ್ಕರ್ ವಾದಿಗಳು ಮೂರು ಥರದ ಅಂಬೇಡ್ಕರ್ ವಾದಿಗಳು ಇರ್ತಾರೆ ಈ ನಕಲಿ ಅಂಬೇಡ್ಕರ್ ವಾದಿಗಳು ಹೆಂಗಿರ್ತಾರೆ ಅಂದರೆ ಅವರು ಹೇಳೋದೇ ಒಂದು ಅವ್ರು ಮಾಡೋದೇ ಒಂದು ಈ ಅಸಲಿ ಅಂಬೇಡ್ಕರ್ ವಾದಿಗಳು ಹೆಂಗಿರ್ತಾರೆ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ ದಾರಿ ಹೇಳಿದರು ಆ ದಾರಿಯಲ್ಲಿ ಹೋಗ್ತಕ್ಕಂಥವ್ರು ಅಸಲಿ ಅಂಬೇಡ್ಕರ್ ವಾದಿಗಳು ಈ ಸೀಸನ್ ಅಂಬೇಡ್ಕರ್ ವಾದಿಗಳು ಯಾರಪ್ಪ ಅಂದ್ರೆ ಏಪ್ರಿಲ್ ತಿಂಗಳು ಬಂದರೆ ಬಾಬಾ ಸಾಹೇಬ್ ಊನರ್ ಹಾಕೋದು ಡಿಸೆಂಬರ್ ಆರು ಬಂದರೆ ನಾಲ್ಕು ಕ್ಯಾಂಡ್ ಹಚ್ಚೋದು ಇವರು ಸೀಸನ್ ಅದಕ್ಕೆ ಈ ಸೀಜನ್ ಅಂಬೇಡ್ಕರ್ ವಾದಿಗಳು ಈ ನಕಲಿ ಅಂಬೇಡ್ಕರ್ ವಾದಿಗಳಿಂದ ದೇಶಕ್ಕೆ ಗಂಡಾಂತರ ಇದೆ ನಾವು ನಿಜವಾದಂತ ಅಂಬೇಡ್ಕರ್ ವಾದಿಗಳಂದ್ರೆ ಏನು ದೇಶ ಧರ್ಮಕ್ಕಿಂತ ದೇಶ ಮುಖ್ಯ ಯಾವ ಧರ್ಮಗಳು ಯಾವ ಮಠಗಳು ಯಾವ ಮಸೀದಿಗಳು ಯಾವ ಚರ್ಚುಗಳು ಈ ದೇಶವನ್ನು ಉದ್ಧಾರ ಮಾಡಿಲ್ಲ ಈ ದೇಶವನ್ನು ಉದ್ಧಾರ ಮಾಡಿದ್ದು ಈ ದೇಶದ ಚರಿತ್ರೆಯನ್ನು ಬದಲಾವಣೆ ಮಾಡಿದ್ದು ಭಾರತ ದೇಶದ ಭವಿಷ್ಯವನ್ನೇ ಬದಲಾವಣೆ ಮಾಡಿದ್ದು ಬಾಬಾ ಸಾಹೇಬರು ಕೊಟ್ಟಿರತಕ್ಕಂತ ಓಟಿನ ಹಕ್ಕು ಮತದಾರರಿಂದ ಮಾತ್ರ ಭಾರತ ಬದಲಾಗುತ್ತೆ ಈ ಓಟಿನ ಹಕ್ಕನ್ನು ಕೊಡ್ಲಿಕ್ಕೆ ಬಾಬಾ ಸಾಹೇಬ್ರು ಇಬ್ಬರು ಮಕ್ಕಳನ್ನ ಕಳ್ಕೊಂಡ್ರು ಲಂಡನ್ ನಲ್ಲಿ ಗ್ರಂಥಾಲಯದಲ್ಲಿ ಓದ್ತಾ ಇರ್ತಾರೆ ಟೆಲಿಗ್ರಾಮ್ ಬರುತ್ತೆ ಎಮರ್ಜೆನ್ಸಿ ಟೆಲಿಗ್ರಾಮ್ ತೆಗೆದು ನೋಡ್ತಾರೆ ರಮಾಬಾಯಿ ಭಾಳ ಲೇಟಾಗಿ ಪತ್ರ ಬರೆದಿರ್ತಾಳೆ ನಿಮ್ಮ ಮಗ ಪ್ರೀತಿ ಮಗ ಸತ್ತೋಗಿದ್ದಾನೆ ಕಣ್ಣಲ್ಲಿ ನೀರು ಬಿಡ್ತಾ ಇರ್ತದೆ ಪುಸ್ತಕದ ಮೇಲೆ ಫ್ರೆಂಡ್ ಕೇಳ್ತಾನೆ ಬಾಬಾ ಸಾಹೇಬ್ರೆ ಎನಿ ಎಮರ್ಜೆನ್ಸೀಸ್ ದೇರ್ ಅಂತ ಎಸ್ ನನ್ನ ಮಗ ಸತ್ತೋಗಿದ್ದಾನೆ ಅಯ್ಯೋ ನಿಮ್ಮ ಮಗ ಸತ್ತೋಗಿದ್ದಾನ ಹಾಗಾದ್ರೆ ಹೋಗಿ ವಾಪಾಸ್ ಇಂಡಿಯಾಕ್ಕೆ ಅಂತ ಕೇಳ್ತಾನು ಬಾಬಾ ಸಾಹೇಬ್ರು ಮತ್ತೆ ಕಣ್ಣುರ್ಸ್ಕೊಂಡು ಹೇಳ್ತಾರೆ ನನ್ನ ಒಬ್ಬ ಮಗ ಸಪ್ತ ಅಂತ ಏನಾದ್ರು ನನ್ನ ಇಂಡಿಯಾಕ್ಕೆ ವಾಪಸ್ ಹೋದ್ರೆ ನನ್ನ ನಂಬಿರ್ತಕ್ಕಂಥ ಕೋಟಿ ಕೋಟಿ ಮಕ್ಕಳು ತಬ್ಲಿ ಆಗ್ಬಿಡ್ತಾರೆ ನನ್ನ ಮಗ ಸತ್ರ ಏನು ನಷ್ಟ ಇಲ್ಲ ಈ ದೇಶದಲ್ಲಿ ಹಿಂದೆ ಒಂದು ಸಂವಿಧಾನ ಇತ್ತು ಅದು ಮನು ಸಂವಿಧಾನ ಆ ಮನು ಸಂವಿಧಾನ ಹೆಣ್ಣು ಮಕ್ಕಳನ್ನ ಎರಿಗೆ ಫ್ಯಾಕ್ಟ್ರಿ ಮಾಡಿತ್ತು ಇವತ್ತು ಹೆಣ್ಣು ಮಕ್ಕಳು ಡಿ ಸಿಗಳಾಗಿ ಎಸ್ ಪಿಗಳಾಗಿ ಐ ಎ ಎಸ್ ಆಗಿ ಕೆ ಎ ಎಸ್ ಆಗಿ ಪ್ರಧಾನಿಗಳಾಗಿ ರಾಷ್ಟ್ರಪತಿಗಳಾಗಬೇಕು ಅಂತ ಗುಡುಗದಂತ ಸಿಂಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಇಲ್ಲದ ಭಾರತ ಸೊನ್ನೆ ಯಾಕೆ ಅಂದ್ರೆ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಯು ಬೆಳಿಗ್ಗೆ ಎದ್ದು ಬೆಳಿಗ್ಗೆ ಎದ್ದು ಸಾಯಂಕಾಲ ಮುಲಗೋವರೆಗೂ ಅವನೇನೆಲ್ಲ ಅನುಭವಿಸ್ತಾನಲ್ಲ ಆ ಅನುಭವಿಸುವ ಹಕ್ಕುಗಳನ್ನ ಕೊಟ್ಟಿರ್ತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅದಕ್ಕೋಸ್ಕರ ಭಾರತ ದೇಶದ ನೂರ ಮೂವತ್ತೇಳು ಕೋಟಿ ಜನ ಅಂಬೇಡ್ಕರ್ ಅವರ ಋಣವನ್ನ ಸ್ಮರಿಸ್ಕೋಬೇಕು ಆರ್ ಟಿವಿ ಕನ್ನಡ ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ ಹಟ್ಟಿ ಚಿನ್ನದ ಗಣಿ ಧನ್ಯವಾದಗಳು